Hi friends, welcome back to my YouTube channel. ನಾನು ಆಲ್ರೆಡಿ ವಿಡಿಯೋ ಮಾಡಿ 3-4 ಡೇಸಾ ಜಾಸ್ತಿ ಆಯಿತು ಅನಿಸುತ್ತೆ. ಆ್ಯಕ್ಚುಲಿ ಮಳೆ ಜಿಟಿ ಎಲ್ಲಿ ಈಚೆ ಹೋಗೋಕ್ಕೆ ಮನಸ್ಸಿಲ್ಲ, ಏನು ವಿಡಿಯೋ ಮಾಡಬೇಕು ಅಂತಲೇ ಆ್ಯಕ್ಚುಲಿ ನನಗೆ ಗೊತ್ತಾಗಿಲ್ಲ. ಅವಳು ನನ್ನ ಸೆಲ್ಫಿ ಸ್ಟಿಕ್ ಇಟ್ಕೊಂಡು ಆಟಾಡ್ತಿದ್ದಾಳೆ. ಈಗಲೂ ಅಷ್ಟೇ ಮಳೆ, ಈಚೆ ಕಾಲಿಕ್ಕಕ್ಕೆ ಆಗಲ್ಲ. ಈಚೆ ಹೋಗ್ಬೇಕಂತ ಎಷ್ಟು ಹಠ ಮಾಡಿ ಮಂಚದಿಂದ ಬಿದ್ದಿದ್ದಾಳೆ ಇವಾಗ. ಆ ಕ್ಲಿಪ್ ಹಾಕ್ತೀನಿ. ಅವರಪ್ಪ ಆಮೇಲೆ ನಾಯಿ ಹತ್ರ ಎತ್ಕೊಂಡು ಹೋಗಿ ಸಮಾಧಾನ ಮಾಡ್ತಿದ್ರು. ಆಮೇಲೆ ಆ ಚಪ್ಪಲ್ಲು ಚಿಕ್ಕ ಆಗ್ಬಿಟ್ಟಿದೆ, ಅದನ್ನು ಹಾಕೊಳಕ್ಕೆ ಏನು ಟ್ರೈ ಮಾಡ್ತಾಳೆ ಅಂತ. ಮನೆ ತುಂಬ ಇವಳ್ದೆ, ಎಷ್ಟನ ಎತ್ತಲಿ ಎಲ್ಲ ತಿರ್ಗಾ ಅಳ್ತಾನೆ ಇರ್ತಾಳೆ. ಅಲ್ಲಿ ಬಾಕ್ಸ್ ಇದೆಯಲ್ಲ, ಅದ್ರೊಳಗಡೆ ಕುತ್ಕೋತಾಳೆ. ಒಂದೊಂದು ಒಂದೊಂದು ತೀಟೆ ಮಾಡಲ್ಲ ಅಂದಾನಿ. ಈಗ ಸ್ಟಿಕ್ ಅಲ್ಲೇ ಹೋಯ್ತು, ಈಗ ಚಪ್ಪಲಿ ಇಟ್ಕೊಂಡ್ಲು. ಒಂದು ಬೇಜಾರಾದರೆ ಇನ್ನೊಂದು. ಬೀಳ್ತೀನಿ ಅನ್ನೋ ಭಯನೇ ಇಲ್ಲ. ಅದು ಹಾಕೊಳಕ್ಕಾಗಲಿಲ್ಲ ಅಂದರೆ ಅಳು ಬಂದ್ಬಿಡೋದು. ಆ ಗೊಂಬೆಯಲ್ಲಿ ಎಸೆಯೋದು ಎಲ್ಲ ಇವಳ್ದೆ ಕಿತಾಪತಿಲೆಲ್ಲ. ದಾನು ಬಾಯ್. ಆಗ ಎಲ್ಲರೂ ಹೇಳ್ತಾರೆ 10 ಮಕ್ಕಳನ್ನ ಸಾಕ್ಬೋದಿತ್ತು, ಈಗ ಒಂದನ್ನು ಸಾಕೋಕ್ಕಾಗಲ್ಲ ಅಂತ. ಅದೇನೋ ನಿಜ. ನನ್ನ ಹಣೆಯಲ್ಲಿರೋ ಬೊಟ್ಟು ಕೂಡ ಬಿಡಲ್ಲ, ಬಂದೇ ಕಿತ್ತು ಬಿಸಾಕ್ಬಿಡ್ತಾಳೆ. ಅದಕ್ಕೋಸ್ಕರ ಬಟ್ಟಿಟ್ಟಿಲ್ಲ ಆಮೇಲೆ. ಎಷ್ಟು ತೀಟೆ ಮಾಡ್ತಾಳೆ ಅಂತ. ಬಾಯ್ ಬಾಯ್. ಮಳೆ ಯಾವಾಗ ನಿಲ್ಲುತ್ತೋ ಅನಿಸುತ್ತೆ. ಮಳೆ ಇದ್ದಾಗ ಬಿಸಿಲು ಬೇಕು ಅನಿಸುತ್ತೆ, ಬಿಸಿಲಿದ್ದಾಗ ಮಳೆ ಬೇಕು ಅಲ್ಲ, ಚಳಿ ಬಿಸಿಲು ಕಮ್ಮಿ ಇರಲಿ ಅನಿಸುತ್ತೆ. ಈ ಥರ ಒಂದ್ಸಲ ಬಂದು ಹೊಟ್ಟೋದ್ರೆ ಸರಿ. ಜಿಡಿ ಹಿಡ್ಕೊಂಡ್ಬಿಟ್ಟಿದೆಯಲ್ಲ, ಅದೇ ಬೇಜಾರು. ಮಕ್ಳಿಗೆ ಥಂಡಿಲಿ ಸ್ನಾನ ಮಾಡ್ಸೋಕ್ಕೂ ಕಷ್ಟ. ಬಾಗ್ಲ ಹತ್ರ ಹೋಗಿ ನಿಂತ್ಕೊಂಡು ಬಾಯ್ ಅಂತಿದ್ದಾಳೆ ಎಲ್ಗೋ ಹೋಗೋ ಥರ. ಅಪ್ಪ ನಿಜವಾಗ್ಲೂ ಎಷ್ಟು ಹಿಂಸೆ ಕೊಡ್ತಾಳೆ, ಮಲ್ಕೊಳ್ಳೋದು ಇಲ್ಲ. ಫಸ್ಟು ಹಿಂಗೆ ಕೈ ಮೇಲೆ ಹಾಕೊಂಡು ಸ್ವಲ್ಪ ಇದು ಮಾಡಿದರೆ ಮಲ್ಕೊಬಿಡ್ತಿದ್ಲು. ಇವಾಗ ಏನು ಹಿಂಸೆ ಕೊಡ್ತಾಳೆ ಅಂತ.
ಸ್ವಲ್ಪ ದೊಡ್ಡವರಾಗೋ ತನಕ ಏನೇ ಆಗಲಿ ಮಕ್ಕಳು ಕಷ್ಟನೇ. ಅದರಲ್ಲೂ ಇಂಥ ಹಟ್ಮಾರಿಗಳಿಟ್ಬಿಟ್ರಂತೂ ಅಷ್ಟೇ. ಈಚೆ ಹೋಗ್ಬೇಕು ಅಂತ ಹಠ ಮಾಡ್ಕೊಂಡು ಮಂಚದ ಮೇಲಿಂದ ಬಿದ್ಲಂತ ಹೇಳ್ದಲ್ಲ, ಅವಾಗ ಇಲ್ಲಿ ಕರ್ಕೊಂಬಂದರು ಸಮಾಧಾನ ಮಾಡೋಕ್ಕೆ ಅಂತ. ನಮ್ಮ ಲೋನ ಒಂದೇ ಸಮ ಬೊಗಳ್ತಾನೆ ಇದ್ಲು, ಅದಕ್ಕೆ ದಾವಾಗಿದ್ರು ಹಂಗೆ ಬೊಗಳ್ತಾ ಇರುತ್ತೆ. ಅದಕ್ಕೋಸ್ಕರ ಬಟ್ಲಲ್ಲಿ ಇದ್ದಿದ್ದು ನೀರು ತೊಗೊಂಡೋಗಿ ಅದ್ರ ಮುಂದೆ ಇಟ್ಟರು. ಹಂಗೂ ಕುಡಿದ ಬೊಗಳ್ತಾನೆ ಇತ್ತು. ನಮ್ಮ ಮನೆಯವ್ರಿಗೆ ಸಿಟ್ಟು ಬಂದ್ಬಿಟ್ಟು ಯಾಕೆ ಅಂತ ಹಿಂಗೆ ಹೋದರು. ಅವಾಗ ನೈಸ್ ಮಾಡುತ್ತಿದ್ದೆ, ಏನಾದರೂ ಹಾಕ್ಲಿ ಅಂತ. ಅದು ಅಂದರೆ ಅದು ಅನ್ನಕ್ಕಿಂತ ಏನಾದರೂ ಇಷ್ಟಪಡುತ್ತೆ, ಕ್ಯಾರೆಟ್ ಆ ಥರ ಎಲ್ಲ. ಆ್ಯಕ್ಚುಲಿ ಮನೇಲಿ ತರಕಾರಿ ಖಾಲಿಯಾಗಿತ್ತು, ಇವತ್ತು ತರೋಕ್ಕೆ ಅಂತ ಹೋಗಿದ್ದಾರೆ. ತಂದಮೇಲೆ ಅದಕ್ಕೆ ಕ್ಯಾರೆಟ್ ಹಾಕಬೇಕು. ಇದಾದಮೇಲೆ ಅಲ್ಲಿಂದ ಸಮಾಧಾನ ಆದಲು. ಸಮಾಧಾನ ಆಗಿಬಿಟ್ಟು ನಾವು ಮನೆಯೊಳಗೆ ಕರ್ಕೊಂಡ್ಮೇಲೆ ಅಷ್ಟು ತೀಟೆ ಮಾಡಿರೋದು ಅವಳು. ಮಳೆ ಅಂತೂ ಫುಲ್ ಜೋರು. ಮತ್ತು ಶುಕ್ರವಾರ ಹೋಮ ಇದೆ. ಶುಕ್ರವಾರ ಅಂದರೆ ಹೊಸ ಸೀರೆ, ಇನ್ನೂ ಉಟ್ಟಿಲ್ಲದೆ ಇರೋ ಸೀರೆ ಉಟ್ಕೊಂಡು ಹೋಮ ಕುತ್ಕೋಬೇಕು ಅಂತ. ನೋಡೋಣ, ನಾನಿನ್ನೂ ಗ್ಯಾರಂಟಿ ಇಲ್ಲ ಕುತ್ಕೋತೀನಿ ಅಂತ. ಯಾವುದಕ್ಕೂ ಪ್ರಿಪೇರ್ ಆಗಿರಬೇಕಲ್ವ, ಅದಕ್ಕೋಸ್ಕರ ಯಾವ್ದಾದ್ರು ಒಂದು ಸ್ಯಾರಿನ ಸ್ಟಿಚ್ ಮಾಡಿಸ್ಕೋಬೇಕು. ನಾನು 3 ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಶ್ರೀಮಂತಕ್ಕೆ ಬಂದಿತ್ತು ಎಷ್ಟೊಂದು ಇನ್ನೂ ಸ್ಟಿಚ್ ಮಾಡಿಸ್ತಿರೋದಿದೆ. ಈಗ ನಾನು ಸದ್ಯಕ್ಕೆ 3 ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ಇಲ್ಲಿ. ಇದೊಂದು, ಇದೊಂದು, ಅದಾದಮೇಲೆ ಇದೊಂದು. ಇದು ಫುಲ್ಲು ಬಾಕ್ಸ್ ಟೈಪ್ ಬಂದಿದೆ. ನನ್ನ ಮಗಳದ್ದು ಬೇರೆ ಗಲಾಟೆ ಇದೆ. ಇದೊಂದು ಬಾಕ್ಸ್ ಟೈಪ್ ಬಂದಿದೆ. ಇದು ಗ್ರೀನು, ಬಾಟಲ್ ಗ್ರೀನ್ ಥರ. ಅದೇ ಇದು ಪಿಂಕ್ ಬಾರ್ಡರು. ಸ್ವಲ್ಪ ಒಳಗಡೆ ಹೆಂಗೆ ಕಾಣಿಸ್ತಿದೆ ನೋಡಬೇಕು, ಹಾಕೊಂಡಾಗ ಹೆಂಗೆ ಕಾಣುತ್ತೆ ಅಂತ. ಈ ಥರ ಇದೆ. ಇನ್ನೊಂದು ನಾವು ನಾನು ಮೊನ್ನೆ ದೇವ್ರಿಗೆ ಅಂತ ತೊಗೊಂಡೋಗಿದ್ವಿ ಗೊತ್ತಾ, ದೇವ್ರು ನೀವು ಬ್ಲಾಗ್ ನೋಡಿಲ್ಲ ಅಂದರೆ ನೋಡಿ ಗೊತ್ತಾಗುತ್ತೆ. ಇದು ದೇವ್ರಿಗೆ ಉಡ್ಸೋಕ್ಕೆ ಅಂತ ತೊಗೊಂಡೋಗಿದ್ದಿತ್ತು ಹೆಣ್ಣು ದೇವ್ರಿಗೆ. ಅದನ್ನು ಅಲ್ಲಿ ಕೊಡೋಂಗಿಲ್ಲ, ನಾವೇ ತೊಗೊಬರ್ಬೇಕು ಸೊಸೆದಿರೋದವರು. ಅದಕ್ಕೋಸ್ಕರ ಇದೊಂದು ಸ್ಯಾರಿ ಇದೆ. ಆ್ಯಕ್ಚುಲಿ ಈ ಸ್ಯಾರಿ ಇಷ್ಟ ಆಗಿತ್ತು ಅಂತ ತೊಗೊಂಡಿದ್ದೆ, ಅದಕ್ಕೋಸ್ಕರ ಇದು ನಾನೇ ಇಟ್ಕೊಂಡೆ. ಅಮ್ಮ ನೀನೇ ಇಟ್ಕೊ ಅಂತ ಅಂದರು. ಇದು ಮೂರಲ್ಲಿ ಯಾವ ಸ್ಯಾರಿ ಸ್ಟಿಚ್ ಮಾಡಿಸೋದು ಅಂತ ನನ್ನ ಮಗಳು ಬೇರೆ ಬಂತು. ಬಿಡಪ್ಪ, ಎತ್ತಿಡೋಣ. ಹಾಂ ಹಾಂ, ಎಲ್ಲಿ ಇಲ್ಲಿ ಏನಿಲ್ಲ, ಹೊಡಿತಾರಾ?
ಅದು ಬ್ರಷ್ ಒಂದು ಸಿಕ್ಬಿಟ್ಟಿದೆ, ಮತ್ತು ಆ ತವಾ ಬ್ರಷ್ ಎಲ್ಲ ಒಟ್ಟಿಗೆ ಇತ್ತು ಕಬೋರ್ಡಲ್ಲಿ, ತಂದ್ಬಿಟ್ಟು ಆಯಿಲ್ ಅಷ್ಟು ಎಷ್ಟಿದೆ. ಇದಾದಮೇಲೆ ಈ ಮೂರು ಸ್ಯಾರಿನ ನೋಡಬೇಕು. ನಿಮ್ಗೆ ಶುಕ್ರವಾರದ ಬ್ಲಾಗಲ್ಲಿ ಗೊತ್ತಾಗುತ್ತೆ. ಶುಕ್ರವಾರ ಇರೋದು ಪೂಜೆ 30ನೇ ತಾರೀಕು, ಮೇ 30ಕ್ಕೆ ಗೊತ್ತಾಗುತ್ತೆ ನಿಮ್ಗೆ ಅವಾಗ ಯಾವ ಸ್ಯಾರಿ ಹಾಕ್ಕೊಂಡಿರ್ತೀನಿ. ಇದು ಆ್ಯಕ್ಚುಲಿ ಗ್ರೀನು, ಇಲ್ಲಿ ನೋಡ್ರೆ ಸ್ಕೈ ಬ್ಲೂ ಕಾಣಿಸ್ತಿದೆ ವಿಡಿಯೋಲಿ. ಆ್ಯಕ್ಚುಲಿ ಇದು ಇರೋದು ಗ್ರೀನು, ಇಲ್ಲಿ ಈ ಕಲರ್ ಕಾಣಿಸ್ತಿದೆ, ಇಲ್ಲಿ ರಿಯಲಾಗಿ ಚೆನ್ನಾಗಿದೆ. ನೋಡೋಣ ಯಾವ್ದು ಸ್ಟಿಚ್ ಮಾಡಿಸ್ಬೇಕು ಅಂತ ನಮ್ಮ ಮನೆಯವರು ಯಾವ್ದು ಹೇಳ್ತಾರೋ ನೋಡೋಣ. ಅವರು ಮತ್ತು ನಾನು ನೋಡ್ಕೋತೀನಿ ಯಾವ್ದು ಚೆನ್ನಾಗಿ ಕಾಣುತ್ತೆ. ಮತ್ತು ಈಗ ನಿಮ್ಗೆ ವೀಡಿಯೋದೆಲ್ಲ ತೋರಿಸ್ತೀನಿ, ಕಮೆಂಟ್ ಮಾಡಿ ನೋಡೋಣ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ. ಸುಮ್ಮನೆ ಕ್ಯಾಮ್ರಾ ಮುಂದೆ ಇಟ್ಕೊಂಡು ತೋರಿಸ್ತೀನಿ ನಾನು ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಇಷ್ಟಿದೆ. ದಯವಿಟ್ಟು ನನ್ನ ಬ್ಲಾಗ್ನೆಲ್ಲ ಕಂಟಿನ್ಯೂ ಆಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ. ನಾನು ಇದು ಹೆಂಗೆ ಕಾಣುತ್ತೆ ಅಂತ ನೆಕ್ಸ್ಟ್ ಈಗ ವಿಡಿಯೋ ಮಾಡ್ತೀನಿ, ಅದರಲ್ಲಿ ನೋಡಿ. ಮತ್ತು ನೊಣಗಳ ಕಾಟ ಈಗ ಸ್ವಲ್ಪ ಮಳೆ ಬಂದಮೇಲೆ ಕಮ್ಮಿ ಆಗಿದ್ದಾವೆ, ಇಲ್ಲಾಂದರೆ ಫುಲ್ಲು ಅಪ್ಪ ಎಷ್ಟೊಂದು ಇರ್ತಿತ್ತು. ಓಕೆ, ಅಂದರೆ ನೋಡೋಣ. ಅಮ್ಮ ಅಂದರು ನೀವೇ ಕುತ್ಕೊಳ್ಳಿ ಅಂತ, ನಾನು ಸ್ವಲ್ಪ ಡೌಟ್ ಇದೆ ಕುತ್ಕೊಳ್ಳೋ, ನೋಡೋಣ. ಆದರೆ ನಾನೇ ಕುತ್ಕೊಳ್ಳೋದಾದರೆ ಯಾವುದಕ್ಕೂ ಒಂದು ಸೀರೆ ಸ್ಟಿಚ್ ಮಾಡಿಸಿಟ್ಟಿರ್ತೀನಲ್ವ, ಅದರಲ್ಲಿ ಒಂದು ಸೀರೆ ಹಾಕ್ಕೊಂಡು ಕುತ್ಕೋಬೇಕಲ್ವ ಪೂಜೆಗೆ, ಅದಕ್ಕೋಸ್ಕರ ನೋಡಬೇಕು ಯಾವುದನ್ನ. ಅಂದರೆ 48 ದಿನ ನಾನ್ ವೆಜ್ ತಿನ್ನೋಂಗಿಲ್ಲ, ಅದಕ್ಕೆ ನಾನು ಆ್ಯಕ್ಚುಲಿ ಜಾಸ್ತಿ ತಿನ್ನಲ್ಲ, ಬಟ್ ನಾನ್ ವೆಜ್ ಅಂದರೆ ಇಷ್ಟ, ಜಾಸ್ತಿ ತಿನ್ನಲ್ಲ ಬಟ್ ಇಷ್ಟ. ಒಂದು 15 ದಿನ ಆದರೆ, ಒಂದು ವಾರ ಆದ್ರೂ ನನಗೆ ಆಗಲೇ ತಿನ್ನಬೇಕು ಅನಿಸ್ತಿರುತ್ತೆ, ಬಟ್ ಜಾಸ್ತಿ ತಿನ್ನಲ್ಲ, ಟೇಸ್ಟ್ ಅಷ್ಟೇ ಇಷ್ಟಪಡ್ತೀನಿ ಅಷ್ಟೇ, ಜಾಸ್ತಿ ಏನು ತಿನ್ನೋಕ್ಕೋಗಲ್ಲ. ಅಂದರೆ ಅದು ನನ್ನ ಬಾಡಿಗೆ ಅಡ್ಜಸ್ಟ್ ಆಗೋಲ್ಲ ಚಿಕನ್ನು, ಒಂಥರ ನಂಗೆ ಬೇಗ ಹೀಟಾಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಿಂತೀನಿ. ತಿಂದಮೇಲೆ ನಾನು ಬಿಸಿನೀರು ಮತ್ತು ನಿಂಬೆಹಣ್ಣು, ಉಪ್ಪು, ಸಕ್ಕರೆ ಹಾಕ್ಕೊಂಡು ಕುಡಿದ್ಬಿಡ್ತೀನಿ. ಆವಾಗ ಅದೇನು ಅಷ್ಟು ಎಫೆಕ್ಟ್ ಆಗೋಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಚಿಕನ್ ತಿಂದರೆ ಆಗಲ್ಲ, ನಾನ್ ವೆಜ್ ತಿಂದರೆ ಆಗಲ್ಲ, ಆ ಥರ ಆದವರು ಅದೊಂದು ರೆಮಿಡಿನ ಟ್ರೈ ಮಾಡಿ ನೋಡಿ. ಬನ್ನಿ, ನಾನು ಸ್ಯಾರಿ ಹಾಕೊಂಡು ತೋರಿಸ್ತೀನಿ ಹೇಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ, ಓಕೆನಾ? ಸ್ಯಾರಿನೇ ಇಟ್ಕೊಂಡು ನೋಡೋಣ, ಟ್ರಯಲ್ ನೋಡ್ತೀನಿ ಹೆಂಗೆ ಕಾಣುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಆ್ಯಕ್ಚುಲಿ ಇದು ಒಂದು ಕೈಲಿ ಇಟ್ಕೊಂಡು ಮಾಡೋಕ್ಕಾಗ್ತಿಲ್ಲ, ಇಷ್ಟು ತೋರಿಸ್ಬೋದು ಅಷ್ಟೆ.
ಇದು ಒಂದು ಸ್ಯಾರಿ, ಇನ್ನಿದು ಸೆಕೆಂಡ್ ಒನ್ ಸ್ಯಾರಿ. ಇದು ಸ್ವಲ್ಪ ದಪ್ಪ ಇದೆ, ಇದನ್ನ ಯೋಚನೆ ಮಾಡಬೇಕು ಅಂದರೆ ಕುತ್ಕೊಂಡು ಪೂಜೆ ಕುತ್ಕೊಳ್ಳೋದಲ್ವಾ, ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ ಈ ಸೀರೆ ಬಗ್ಗೆ. ನೋಡೋಣ, ಈ ಕಮೆಂಟ್ ಮಾಡಿ ಯಾವ ಸ್ಯಾರಿ ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನು ಥರ್ಡ್ ಒನ್ ಇದು. ಅಷ್ಟು ಕಾಣಿಸ್ತಾನೆ ಇಲ್ಲ. ಬೇಕಾ? ಏ ಬೇಡಪ್ಪ, ಕರೆ ಆಗುತ್ತೆ ಬಿಡು. ಬಿಡು ಬಿಡಮ್ಮ, ಕಚ್ಚಬಾರ್ದು. ಏದು ಹೊಸ ಸೀರೆ ಥರನ ಆಯಿತು. ಹಡದು ಪಪ್ಪ ಬತ್ತು, ಪಪ್ಪ ಬತ್ತು. ಪಪ್ಪ ಬೇಕಾ ಸೀರೆ ಬೇಕಾ? ಯಾಕೋ ಬೇಡವಂತೆ ನೀನು. ಸ್ವಲ್ಪ ವಿಡಿಯೋಲಿ ಲೈಟಾಗಿ ಕಾಣಿಸ್ತಿದೆ, ಬಟ್ ಕಲರ್ ಚೆನ್ನಾಗಿದೆ. ನೋಡಬೇಕು ಯಾವ್ದು ಹಾಕೊಳ್ಳೋದು ಅಂತ. ಟೀ ಮಾಡ್ತಿದ್ದೀರಾ? ಒಂದೇ ಲೋಟ ಆಯಿತು, ಮಾಡ್ಕೊ ಕುಡಿ. ಓ, ಆ್ಯಕ್ಚುಲಿ ಹೆಂಗೆ ಇದು ಉಲ್ಟಾ ಹಾಕೊಂಡಿದ್ದೀನಿ. ಒಂದು ನಿಮಿಷ. ನನ್ನ ಮಗಳೆಲ್ಲ ಕಚ್ಚಿರೋದ. ಓಕೆ ಫ್ರೆಂಡ್ಸ್, ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಕೀಪ್ ವಾಚಿಂಗ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Please subscribe.